Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಾನು ಏಳು ಗಂಟೆ ಆಗಿತ್ತು, ಇವಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಹಾಯ್ ಮಾಡು. ಹಾಯ್. ಅಮ್ಮ ಲೈಕ್ ಇಷ್ಟು ಕೊಡ್ತಾನೆ. ಸಬ್ಸ್ಕ್ರೈಬ್ ಮಾಡಿ ಅಣ್ಣ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ಕೊಡು ಕೊಡು. ಅಲ್ಲಿ ಹಿಂದೆ ಬಟ್ಲೈತಿ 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 ಚೂಸ್ತೈತಿ. ಹೂವ ಅಪ್ಪು, ನೀ ಹಾಯ್ ಮಾಡು ಬಂಗಾರಿ. ಹಾಯ್. ಹಂಗೆ ಹಂಗೆ.
ಇಲ್ಲಿ ಫ್ರೆಂಡ್ಸ್, ನಾನು ಸಣ್ಣ ಮಗನ ಜೋಡಿ ಸ್ವಲ್ಪ ಆಟ ಆಡುತ್ತಾ ಇದ್ದೆ, ಆಟ ಆಡಿಸ್ತಾ ಇದ್ದೆ ಅವನಿಗೆ. ಏನೋ ಒಂಥರ ಖುಷಿ ಫ್ರೆಂಡ್ಸ್ ಅವ್ರ ಜೋಡಿ ನಾನು ಟೈಮ್ ಸ್ಪೆಂಡ್ ಮಾಡೋದು. ಸೊ ಹಾಗಾಗಿ ನೋಡ್ತಾ ಇರ್ಬೋದು. ನನ್ನ ಮಗ ಯಾರಿಗೆಲ್ಲ ಇಷ್ಟ ಆದ ಅಂತ ಕಮೆಂಟ್ ಮಾಡಿ. ತುಂಬಾ ಕ್ಯೂಟಾಗಿದ್ದಾನೆ.
ಫ್ರೆಂಡ್ಸ್, ಆಲ್ಮೋಸ್ಟ್ ಇವಾಗ ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್. ಏನೇನು ಮಾಡೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಸ್ಪೆಷಲ್ ಏನು ನಮ್ಮ ಮನೆಯಲ್ಲಿ ಅಂತ. ನನ್ನ ಮಗ ಬಿದ್ದ ಅಳಾಕತ್ತ, ಸೊ ಹಾಗಾಗಿ ಸ್ಕಿಪ್ ಮಾಡಿ ಅವನ್ನ ನೋಡಿದೆ. ಯಾ ಮಾಡಬಾರ್ದು ಹಂಗಪ್ಪಾಜಿ. ಸಿಟ್ಟು ಬಂದೈತಿ ಫ್ರೆಂಡ್ಸ್. ಬನ್ನಿ, ನಾ ಏನೇನು ಮಾಡೀನಿ ಅಂತ ತೋರಿಸ್ತೀನಿ. ಇವಾಗ ಇವನಿಗೆ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್. ನೀರಿಗಿಟ್ಟು ಸ್ನಾನ ಮಾಡಿಸ್ಬೇಕು. ಸ್ನಾನ ನಮ್ಮ ಮನೆಯವ್ರು ಬಂದ ಬಳಕೆ ಮಾಡಿಸ್ತೀನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ನಾನು ಒಬ್ಬಳಿಗೆ ಅವನಿಗೆ ಎರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ನೀರು ಹಾಕ್ತಾರೆ, ನಾನು ಸ್ನಾನ ಮಾಡಿಸ್ತೀನಿ. ಇಲ್ಲಿ ನನ್ನ ಮಗ ಅಳಾಕತ್ತಾನ. ಅಡ್ಗೆ ಬರೋದ್ರಾಗೆ ಸಣ್ಣ ಸಾರ ಪಲ್ಯ ಮಾಡ್ಕೋತೀನಿ ಫ್ರೆಂಡ್ಸ್. ಅವ್ರು ಬಂದ ಬಳಿಕ ಚಪಾತಿ ಅಥವಾ ರೊಟ್ಟಿ ಮಾಡ್ತೀನಿ. ಬುದ್ಧಿ ಬಿದ್ದಿ ಪಪ್ಪ ನೀನು ಇಲ್ಲಿ ನೋಡಿ, ಹಂಗೆ ಹಂಗೆ ಬೀಳ್ತಾರ, ಹಂಗೆ ಬೀಳ್ತಾರ. ಬನ್ನಿ ಫ್ರೆಂಡ್ಸ್.
ಇಲ್ಲಿ ಫ್ರೆಂಡ್ಸ್ ಏನಂತಾರೆ, ಸಬ್ಬಸಿಗೆ ಹಾಕಿ ಬ್ಯಾಳಿ ಬ್ಯಾಳಿನ ಹಾಕಿ ಪಲ್ಯ ಮಾಡಿದ್ನೆ. ಚಪಾತಿ ಜೋಡಿ ಸಖತ್ ಕಾಂಬಿನೇಷನ್ ಅಂತ. ಸಬ್ಬಸ್ಗೆ ಪಲ್ಯ ತಿನ್ನೋದ್ರಿಂದ ಹಾಲು ಸ್ವಲ್ಪ ಜಾಸ್ತಿ ಉತ್ಪತ್ತಿ ಆಗುತ್ತವೆ. ಹಾಗಾಗಿ ಇಲ್ಲಿ ಅನ್ನ ಕೂಡ ರೆಡಿ ಮಾಡಿದ್ನೆ ಫ್ರೆಂಡ್ಸ್. ಹಿಟ್ಟು ನಾದಿದೆ. ಟೂ ಡೇಸ್ ಲಾಗ್ ಇದು ಫ್ರೆಂಡ್ಸ್. ಬರುವಾಗ ನಮ್ಮ ಮನೆಯವರು ಬಿರಿಯಾನಿ ತೊಗೊಂಬಂದಿದ್ರು, ಅದನ್ನು ಕೂಡ ತಿಂದ್ವಿ. ಅದು ಮಾಡಿದ ಅಡ್ಗೆ ಮಿಕ್ತು ಬಿರಿಯಾನಿ ಸ್ವಲ್ಪ ಪರೋಟ ತೊಗೊಂಬಂದಿದ್ರು. ನನಗೆ ಕಾಲ್ ಮಾಡಿದ್ರು ಫ್ರೆಂಡ್ಸ್. ನನ್ನ ಫೋನ ನನ್ನ ಮಗ ತೊಗೊಂಡಿದ್ದ, ಅವ ಹೇಳೇ ಇಲ್ಲ ಕಾಲ್ ಬಂದಿದ್ದು. ಸೊ ಹಾಗಾಗಿ ಅವ್ರು ತೊಗೊಂಬಂದಾರ. ಅದು ಅಡ್ಗೆ ಬೆಳಗ್ಗೆ ಬರುತ್ತಾ ಅಂತ ಇದನ್ನು ತಿಂದ್ವಿ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ ಅಡುಗೆ ಮಿಕ್ತು. ಹಿಂಗೆ ಒಂದೊಂದು ಸತ ಆಗ್ತದೆ ಫ್ರೆಂಡ್ಸ್. ಇದನ್ನು ಬೆಳೆ ಬೆಳಗ್ಗೆ ಮಾರ್ನಿಂಗ್.
My channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಯಾವ ಥರ ಇರುತ್ತೆ ಅಂತ ರುಟೀನ್ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಏನಪ್ಪ ಇವು ಪರೋಟ ತೋರಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡತ್ತಾರಂತ ಅನ್ಕೋಬೋದು ಫ್ರೆಂಡ್ಸ್. ಇದು ನೈಟ್ ನಿನ್ನೆ ನಮ್ಮ ಮನೆಯವರು ಬಿರಿಯಾನಿ ಮತ್ತು ಪರೋಟ ತೊಗೊಂಬಂದಿದ್ರು. ಸೊ ಹಾಗಾಗಿ ಉಳಿದಿದ್ದು ಇವನ್ನ ಬೇಯಿಸ್ಕೊಂಡು ತಿನ್ನಕತ್ತೀವಿ ಫ್ರೆಂಡ್ಸ್. ನಿಜವಾಗ್ಲೂ ಇವೆಲ್ಲ ತರಬಾರ್ದು. ಇದೇ ಫಸ್ಟ್ ಟೈಮ್ ನಾವು ತಂದಿದ್ದು ಈ ಥರ ಪರೋಟ. ಯಾವಾಗ ಮಾಡಿಟ್ಟಿರ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಈ ಥರ ತಿನ್ನಕ್ಕೆ ಹೋಗಬೇಡಿ ಯಾರು, ಅನಿವಾರ್ಯ ಇತ್ತು. ಸೊ ಹಾಗಾಗಿ ತೊಗೊಂಬಂದಿದ್ವಿ ನಾವು. ಇಲ್ಲಿ ನನ್ನ ಮಗ ರೆಡಿ ಆಗಿ ಕುಂತಾನ. ಅಪ್ಪು ಮಮ್ಮ ಬೇಕಾ? ಮಾಮ ಮಮ್ಮ ಇವಾಗ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿ ನನ್ನ ಮಗ ಆಟ ಆಡತಾನ ಸಣ್ಣವ. ಊಟ ಮಾಡೋಣ. ಏಪು ತಮ್ಮಾಗಿದ್ದು ಮಾಡಬೇಡ.
ಇಲ್ಲಿ ಫ್ರೆಂಡ್ಸ್ ಪರೋಟ ಜೋಡಿ ಎಗ್ ಎಗ್ ಸಾಂಬಾರು ಮಾಡ್ಕೊಂಡಿದ್ದೆ. ಅಂದರೆ ಎಗ್ನ ಒಡೆದು ಸ್ವಲ್ಪ ತಿಳಿ ಸಾಂಬಾರು ಹತ್ರ ಸಖತ್ತಾಗಿರುತ್ತೆ ಅಂತ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದು ಲೈಟ್ ಬೆಳಕಿಗೆ ಆ ಥರ ಕಾಣಕತ್ತೈತಿ ಸಾಂಬಾರು. ಸ್ವಲ್ಪ ವೈಟ್ ಒಳಗಿದು ಫುಲ್ ರೆಡ್ ಇತ್ತು. ಸೊ ಹಾಗಾಗಿ ಇವತ್ತು ಪರೋಟ ಮತ್ತು ಎಗ್ ಸಾಂಬಾರನ್ನ ಊಟ ಮಾಡ್ತೀವಿ ಫ್ರೆಂಡ್ಸ್. ಸಖತ್ತಾಗಿತ್ತು. ಈ ಥರ ಮುಂಜಾನೆ ಬೆಳಗ್ಗೆ ನಾವು ನಾಷ್ಟ ಏನು ಮಾಡಲ್ಲ ಫ್ರೆಂಡ್ಸ್, ಊಟನೇ ಮಾಡ್ತೀವಿ. ನನ್ನ ಮಗ ಕೂಡ ಸೂಪರ್ ಅಂತ ಅಂದ. ಪುಟ್ಟ ಪುಟಾಣಿ ಕೈಲೇ ಊಟ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಯಾರೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಮಗ ನಾವು ಕೂಡ ಊಟ ಮಾಡತ್ತೀವಿ. ಎಲ್ಲರೂ ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. Okay, bye.